ನಿವೇಶನ ವಿತರಣೆ ಕೈ ಬಿಟ್ಟಂಗೇನೆ ಸರ್.
ಆ
ನಿವೇಶನ ಬಡವರಿಗೆ ನಿಮ್ಮ ಕಾಲಾವಧಿಯಲ್ಲಿ ಇಪ್ಪತ್ತೈದು ಸಾವಿರ ನಿವೇಶನ ಹಂಚಿಕೆ ಪ್ರಕ್ರಿಯೆ ಈಗ ಸ್ಥಗಿತ ಆಗಿದೆ. ಯಾರು ಕೂಡ ಅದ್ರ ಬಗ್ಗೆ ಗಂಭೀರವಾಗಿ ಪರಿಗಣಿಸ್ತಾ ಇಲ್ಲ.
ಸ್ಥಗಿತ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವ್ರು ಏನು ಕಷ್ಟಪಡ್ತಾವ್ರೆ ಅಂದರೆ, ಬೊಮ್ಮಾಯಿಯವ್ರ ಫೋಟೋ ಹೋಗ್ಬೇಕು ಆ ಕಾರ್ಡಿಂದ, ನನ್ನ ಫೋಟೋ ಹೊರಗಡೆ ಹೋಗ್ಬೇಕು, ಸೋಮಣ್ಣವ್ರ ಫೋಟೋ ಹೊರಗಡೆ ಹೋಗ್ಬೇಕು. ಯಾರಿಗೆ ಆ ಸೈಟ್ಗೂ ಆ ಜಮೀನಿಗೆ ಸಂಬಂಧನೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ, ಅಂಥವ್ರ ಫೋಟೋಗಳು ಹಾಕಿ ಮತ್ತೆ ಜನರಿಗೆ, ಅದೇ ಜನರಿಗೆ, ಅದೇ ಫಲಾನುಭವಿಗಳಿಗೆ ಸೈಟ್ ಕೊಡ್ಬೇಕು. ಇಷ್ಟೇ
ಅದು ಆಗ್ತಾ ಇಲ್ವಲ್ಲ ಸರ್?
ಆಗ್ತದೆ. ಅದಕ್ಕಾಗೋದಕ್ಕೆ ಏನೇನೋ ಪ್ರಯತ್ನ ಮಾಡೋರೆ. ಜಿಲ್ಲಾಧಿಕಾರಿಗಳಿಗಿಂತ ನಮ್ಮ ಪಿ ಡಿ ಒಗಳಿಗೆ ಪತ್ರ ಬರೆದವ್ರೆ, ಹೋದ ತಿಂಗಳು ಪತ್ರ ಬರೆದವ್ರೆ. ಏನಂತ ಬರೆದವ್ರೆ? ನಿಮ್ಮ ಹತ್ರ ಇರ್ತಕ್ಕಂಥ ಎಲ್ಲ ಹಕ್ಕುಪತ್ರಗಳನ್ನು ನಮಗೆ ಹಸ್ತಾಂತರ ಮಾಡಿ, ನಾವು ಕೊಟ್ಟಿರುವಂಥ ಹಕ್ಕುಪತ್ರಗಳನ್ನು ಮತ್ತೆ ತರಿಸ್ಕೊಂಡು ಅದನ್ನು ನಮ್ಗೆ ಹಸ್ತಾಂತರ ಮಾಡಿ, ಅದನ್ನು ನಾವು ಮತ್ತೆ ರಾಜ್ಯ ಸರ್ಕಾರಕ್ಕೆ ಕೊಟ್ಟು ಬೇರೆ ಹಕ್ಕುಪತ್ರಗಳನ್ನು ತರಿಸ್ತೀವಿ ಅಂತ. ಸರ್ವೆ ನಂಬರ್ ಸೇ ಸೇಮ್ ಇರುತ್ತೆ, ಚೆಕ್ ಬಂದಿ ಸೇಮ್ ಇರುತ್ತೆ, ಫಲಾನುಭವಿ ಹೆಸರು ಸೇಮ್ ಇರುತ್ತೆ, ಫಲಾನುಭವಿ ತಂದೆ ಹೆಸರು ಸೇಮ್ ಇರುತ್ತೆ.
Site number.
ಫೋಟೋಗಳು ಮಾತ್ರ ಚೇಂಜ್ ಇರುತ್ತೆ, ಮೂರು ಫೋಟೋಗಳು ಚೇಂಜ್. ನಾನಿನ್ನ ನಿಮ್ಗೆ ಇನ್ನೇನು ಅಂತ ಇಷ್ಟು ಸ್ಪಷ್ಟವಾಗಿ ಸರಳವಾಗಿ ಹೇಳ್ತಾ ಇದ್ದೀನಿ, ಇಷ್ಟೇ ಅವ್ರ ಯೋಚನೆ.